ಈಗ ನೀವು ಹೇಳಿರುವಂತಹ ಪ್ರಶ್ನೆಗೆ ಉತ್ತರ ಬೇಡ ಅಂತ
dakshina kannada ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತಿರುವಂತ ಶಾಸಕರೆಲ್ಲ dakshina kannada ಜಿಲ್ಲೆ ಅಭಿವೃದ್ಧಿಗೆ ಅವರು ವಿರೋಧ ಇದ್ದಾರಾ?
ನೀವು ಒಂದು
ಐವನ್ರು ನಿಮಗೆ ಸಲ ಬಕೆಟ್ ನಿಮ್ಮನ್ನ ಖುಷಿ ಪಡಿಸಲಿಕ್ಕೆ ಐವನ್ರು ಮಾತಾಡೋದು. ಐವನ್ರು dakshina kannada ಜಿಲ್ಲೆ ಅಭಿವೃದ್ಧಿಗೆ ಮಾಡದಿದ್ದಾರೆ ಅವರು.
ಆಗಲ್ಲ ನೋಡಿ, MLA ಮಾತಾಡ್ತಾ ಇದ್ದಾರೆ.
ನೀವ್ ಯಾರ್ರಿ?
ಐವನ್
ನೀವ್ ಯಾರು?
ನೀವು ಮಾತಾಡಬೇಕು.
Who are you?
ಮೊನ್ನೆ ಕೂಡ ಹಾಗೆ ನಿಮಗೆ ಸಹ ನಿಮಗೆ ಖುಷಿ ಆಗುದಿಲ್ಲ.
ನೀವ್ ಯಾರು ಕೇಳಿಕೆ?
ಅವರು ನಿಮ್ಮನ್ನು ನಿಮ್ಗೆ ಬಕೆಟ್ಗೆ ಹೊಂದುದವರು.
ನೀವ್ ಯಾರು ಕೇಳಿಕೆ? ನೀವ್ ಯಾರು?
ಅವ್ರಿಗೆ
ನೀವ್ ಯಾರು ಕೇಳಲಿಕ್ಕೆ?
ಮೊನ್ನೆ ಕೂಡ ಚರ್ಚೆಯಲ್ಲಿ ಅದೇ ತರ ಮಾತಾಡಿದ್ರು ಸರ್.
ಐವನ್ ಸುಮ್ಮನೆ ಇರ್ಲಿ ಕೇಳಲಿಕ್ಕೆ. ನೀವ್ ಯಾರು?
ಮೊನ್ನೆ ಬಾಣಂತಿಯರು ಸಹ ಸತ್ತ ಕೂಡ ನೀವು ಸಹ ಹತ್ತಿರ ಸರ್.
ನೀವ್ ಯಾರು ಅಂತ ನೀವ್ ಯಾರು ಅಂತ ಆಗ್ಬೇಕು?
ಅವರು ನಿಮ್ಮ ಬಣ್ಣ ತಟ್ಟಲಿಕ್ಕೆ ಶುರು ಮಾಡಿ ನಿಮ್ಮನ್ನು ಖುಷಿ ಪಡಿಸಲಿಕ್ಕೆ ಇದು ಮಾಡಬಾರ್ದು ಅವರು.
ನೀವ್ ಯಾರು ಹೇಳು?
ಮಾಡಕ್ ರೆಡಿ ಇದ್ದೀವಿ,
ನೀವು ಚೆನ್ನಾಗಿ ಕೆಲಸ ಮಾಡ್ತೀರಿ, ಬಟ್ ನೀವು ಯಾಕೆ ಬಕೆಟ್ ಇಲ್ಲಿ dakshina kannada ಜಿಲ್ಲೆ ಅಭಿವೃದ್ಧಿ ಮಾಡದಿದ್ದಾರೆ ಇವರು, ಮಾಡದಿದ್ದಾರೆ ಇವರು.
ಇವರು ಯಾರು ಹೇಳಲಿಕ್ಕೆ? ಇವರು ಯಾರು ಅಂತ ಆಗ್ಬೇಕಲ್ಲ. ನೀವು ಚಂಬು ಇಟ್ಕೊಳ್ರಿ, ನೀವು ಚಂಬು ಇಟ್ಕೊಳ್ಳಿ, ನೀವು ಚಂಬು ಇಟ್ಕೊಳ್ಳಿ.
ಯಾಕೆ ಮಾತಾಡ್ಬೇಕು?
ನೀವ್ ಯಾಕೆ ಬಗಟ್ಟಿ?
ಆಯ್ತು.
ನಡೀರಿ ನೀವು, ನಡೀರಿ ಅಷ್ಟೇ.
ಯಾಕೆ ಮಾತಾಡ್ಬೇಕು?
ಓಕೆ, ನಡೀರಿ.
ಈಗ ಅವ್ರಿಗೆ ಶಾಸಕರುಗಳಿಗೆ ಮಾತಾಡಕ್ ಅವಕಾಶ ಇದೆ. ಮಾತಾಡೋ ಸಂದರ್ಭದಲ್ಲಿ ಒಂದೊಂದಕ್ಕೂ ನಾವು ಉತ್ತರ ಕೊಡ್ತೀವಿ ಅಂತ ಹೇಳಿದ್ರೆ ಉತ್ತರ ಕೇಳೋದಕ್ಕೆ ಕೂಡ ರೆಡಿ ಇಲ್ಲ. ಅವರು ಪೂರ್ವ ಯೋಜಿತವಾದ
ಮಂಜೂರಾಗಿದ್ದು ಸದರಿ ಕಾಮಗಾರಿಗಳ ಪೈಕಿ 104 ಕಾಮಗಾರಿಗಳು ಮುಕ್ತಾಯಗೊಂಡಿದ್ದು, ಉಳಿಕೆ 140 ಕಾಮಗಾರಿಗಳು ಪ್ರಗತಿಯಲ್ಲಿದೆ ಅಂತ ಹೇಳಿದ್ದಾರೆ. 4.5 ಕೋಟಿ ರೂಪಾಯಿ ಕಾಮಗಾರಿಗಳು ಬಿಡುಗಡೆ ಮಾಡಿದ್ದಾರೆ. ದುಡ್ಡೇ ಬಿಡುಗಡೆ ಮಾಡಲಿಲ್ಲ, ರಸ್ತೆನೇ ಇಲ್ಲ, ಗುಂಡಿಯೇ ಇಲ್ಲ ಅಂತ ಹೇಳಿದ ಮೇಲೆ ನೀವು ಅಟ್ಲೀಸ್ಟ್ ಏನ್ ಹೇಳ್ತೀರಿ? ಅಧಿಕಾರಿಗಳು ಏನ್ ಹೇಳ್ತಾರೆ? ಅದನ್ನು ಕೇಳುವಂತೂ ಸಾವಧಾನ ಬೇಕಾ ಬೇಡ? ಏನು ಕೇಳಲಿಕ್ಕೆ ಬೇಡ. ಏಕಾಏಕಿ ಗುಂಡಗಿರಿ ಮಾಡ್ತಾನೆ, ಏನ್ ಬೇಕಾದ್ರೂ ಮಾತಾಡ್ತಾ ಆಗ್ತದೆ ಅಂತ ಹೇಳಿದ್ರೆ ಏನು ಅರ್ಥ ಅದಕ್ಕೆ?
ಈಗ ನಾನು ಹೇಳೋದಿಷ್ಟೇ, ನಾವು ಒಂದು ಉತ್ತರ ಕೊಡೋಕೆ ರೆಡಿ ಇದ್ದೀವಿ ಮತ್ತು ಏನಾದರೂ ನಾವು ಸರ್ಕಾರ ಮೂಡಿಸುವಂಥದ್ದು.
ಕರೆಕ್ಟ್.
ಈಗ ಅವ್ರು ಹೇಳಿದ್ದಾರೆ, ಈಗ ಅದಕ್ಕೋಸ್ಕರ ಅವರು ಈಗಾಗಲೇ ನೀವು ಹೇಳಿದಾಗೆ ಸುಮಾರು 5 ಕೋಟಿ 67 ಲಕ್ಷ ಇದಕ್ಕೆ ಬಿಡುಗಡೆ ಮಾಡಿದ್ರು ಶಾಲೆಗಳಿಗೆ, ಅಂಗನವಾಡಿಗಳಿಗೆ. ಈಗ RDPRಗೆ ಏನು ಸುಮಾರು 44 ಕೋಟಿ ರೂಪಾಯಿ ಏನು ಪ್ರಸ್ತಾವನೆ ಸಲ್ಲಿಸಿದ್ದಾರೆ, ಏನು ಈ ತರ ಎಲ್ಲ ಡ್ಯಾಮೇಜ್ ಆಗಿರೋ ರಸ್ತೆಗಳೆಲ್ಲ ಮಾಡಬೇಕು ಅಂತ. ಈಗ CM ಅವರು ಕೂಡ ಮೊನ್ನೆ ಹೇಳಿದ್ದಾರೆ ಎಲ್ಲ ಕಡೆ. ಮತ್ತೆ ಇಲ್ಲ ಈ ಎಲ್ಲ ಈ ತರ ಒಟ್ಟು 6,000 ಕೋಟಿ ರೂಪಾಯಿ ಅಷ್ಟು ಇಡೀ ರಾಜ್ಯದ ಎಲ್ಲ ಕ್ಷೇತ್ರಕ್ಕೂ ಕೂಡ ಕೊಡ್ತೀನಿ. ಮತ್ತು ಅದರಲ್ಲಿ RDPR ಮುಖಾಂತರ 2,000, PWD ಮುಖಾಂತರ 4,000, ಒಟ್ಟು 6,000 ಕೋಟಿ ರೂಪಾಯಿ ಅಷ್ಟು. ಮತ್ತು ಎಲ್ಲ ಕ್ಷೇತ್ರಗಳು ಕೂಡ ಬರುವಂತ ರೀತಿಯಲ್ಲಿ ಮಾಡ್ತೀನಿ. ಇದರಲ್ಲಿ ಯಾವುದೇ ರೀತಿಯ ಒಂದು ಪಕ್ಷಪಾತ ಮಾಡಲ್ಲ ಅಂತ ಅವ್ರು ಹೇಳಿದ್ದಾರೆ. ಆಯ್ತಾ? ಇದು ಸ್ಪಷ್ಟವಾದಂತ ವಿಧಾನಸಭೆಯಲ್ಲಿ ಹೇಳಿರ್ತಕ್ಕಂಥ ಉತ್ತರ. ಅದು ಇವರೆಲ್ಲ ಕೇಳ್ಕೊಂಡು.
ಕೇಳ್ಕೊಂಡು ಬಂದ್ಬಿಟ್ಟು ಇಲ್ಲಿ ಸುಮ್ಮನೆ ಬಂದು ಈ ತರ ಮಾತಾಡ್ಕೊಂಡು ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತ ಹೇಳೋದ್ರಿಂದ ಅದೇನು ಅರ್ಥ ಇಲ್ಲ. ಆಮೇಲೆ PWD ಕೂಡ ಮೊನ್ನೆ ಒಂದು 2 ಬ್ರಿಡ್ಜ್ಗಳು ಬಿದ್ದೋಗಿತ್ತು, ಪ್ಲಸ್ ಹೊಸ ಬ್ರಿಡ್ಜ್. ಏನಪ್ಪ PWD engineer ಯಾರಿದ್ದಾರೆ?
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.